ದೇವೇಂದ್ರನ ಸೊಸೆ ದೇವಕಿ ತನಯಳು ಏನೇನು ಬಯಸಿದಳು. ಒಂದು ತಿಂಗಳು ತುಂಬಲು ಸುಭದ್ರ ಅಂಜೂರಿ ದ್ರಾಕ್ಷಿ ಕಿತ್ತಳೆ ಜಂಬು ನೇರಳೆ ಬಯಸಿದಳು. ಅಂಬುಜಾಕ್ಷನ ತಂಗಿ ಪೈಜಣರುಳಿಗೆಜ್ಜೆ ಕಾಲುಂಗೂರ ಕಿರುಪಿಲ್ಯ ಇಟ್ಟೆನೆಂಬುವಳು ದೇವೇಂದ್ರನ ಸೊಸೆ. 2 ತಿಂಗಳು ತುಂಬಲು ಸುಭದ್ರ ಪರಡಿ ಮಾಲತಿ ಸಣ್ಣ ಶಾವಿಗೆ ಬಯಸಿದಳು. ಪರಿವೇಶನ ತಂಗಿ ಹರಡಿ ಕಂಕಣ ಹಸ್ತ ಕಡಗ ಹಿಂಬಳೆ ದ್ವಾರ್ಯ ಇಟ್ಟೆನೆಂಬುವಳು ದೇವೇಂದ್ರನ ಸೊಸೆ. 3 ತಿಂಗಳು ತುಂಬಲು ಸುಭದ್ರ ವಾಲ್ಯ ಪಚ್ಚದ ಚಂದ್ರ ಬಾಳ್ಯವ ಬಯಸಿದಳು. ಮಾರನಯ್ಯನ ತಂಗಿ ತೋಳಿಗ್ವಜ್ರದ ವಂಕಿ ಮಾಣಿಕ್ಯ ದೊಡ್ಯಾಣ ಇಟ್ಟೆನೆಂಬುವಳು ದೇವೇಂದ್ರನ ಸೊಸೆ. 4 ತಿಂಗಳು ತುಂಬಲು ಸುಭದ್ರ ಆಕಳ ತುಪ್ಪ ನರಸ ಬಯಸಿದಳು. ಶ್ರೀಕಾಂತನ ತಂಗಿ ತೂಕದ ಸರಿಗೆ ಇಟ್ಟು ಏಕಾವಳಿಯ ಸರ ಹಾಕೆನೆಂಬುವಳು ದೇವೇಂದ್ರನ ಸೊಸೆ. 5 ತಿಂಗಳು ತುಂಬಲು ಸುಭದ್ರ ಕೆನೆ ಮೊಸರ್ ಹಾಕಿದ ಬುತ್ತಿ ಚಿತ್ರಾನ್ನವ ಬಯಸಿದಳು. ಅಸುರಾಂತಕನ ತಂಗಿ ಹಸುರು ಪತ್ತಲ ನೊಟ್ಟು ಕುಸುಮ ಮಲ್ಲಿಗೆ ಮೊಗ್ಗು ಮುಡಿದೇನೆಂಬುವಳು ದೇವೇಂದ್ರನ ಸೊಸೆ. 6 ತಿಂಗಳು ತುಂಬಲು ಸುಭದ್ರ ಚೌರಿ ರಾಗಟೆ ಜಡೆ ಬಂಗಾರ ಬಯಸಿದಳು. ಮಾರನಯ್ಯನ ತಂಗಿ ನಾಗ ಮುರಿಗೆ ನಿಟ್ಟು ಜಾಜಿ ಮಲ್ಲಿಗೆ ಮೊಗ್ಗು ಮುಡಿದೇನೆಂಬುವಳು ದೇವೇಂದ್ರನ ಸೊಸೆ. 7 ತಿಂಗಳು ತುಂಬಲು ಸುಭದ್ರ ಕ್ಷೀರ ಮಂಡಿಗೆ ಬೂಂದ್ಯ ಫೇಣಿಯ ಬಯಸಿದಳು. ಕಾಳಿ ಮರ್ದನನ ತಂಗಿ ಕಮಲ ಕ್ಯಾದಿಗೆ ಮುಡಿಯ ನಿಂಬಾವಳಿಯ ಪತ್ತಲ ನಿರಿದೆಟ್ಟೆನೆಂಬುವಳು ದೇವೇಂದ್ರನ ಸೊಸೆ. 8 ತಿಂಗಳು ತುಂಬಲು ಸುಭದ್ರ ಚಿಂತಾಕು ಪದಕ ಕಟ್ಟಾಣಿಯ ಬಯಸಿದಳು. ವೈಕುಂಠಪತಿಯ ತಂಗಿ ಇಂಟರ್ ಪಪ್ಪುಳಿ ನೊಟ್ಟು ಶ್ರೀಮಂತದುತ್ಸವ ಮಾಡೇ ಸುಖದಿಂದಿರುವಳು ದೇವೇಂದ್ರನ ಸೊಸೆ.
9 ತಿಂಗಳು ತುಂಬಲು ಸುಭದ್ರೆಗೆ ಬಂಗಾರ ದೊರಸಿನಲ್ಲಿರಿಸಿ ಆರತಿ ಮಾಡಲು ಮಂಗಳ ಮಹಿಮಾ ಭೀಮೇಶ ಕೃಷ್ಣನ ತಂಗಿ ಕಂದ ಅಭಿಮನ್ಯು ಎಂಬುವನ ಪಡೆದಳು. ದೇವೇಂದ್ರನ ಸೊಸೆ ದೇವಕಿ ತನಯಳು ಏನೇನು ಬಯಸಿದಳು.